ನಮಸ್ಕಾರ. ಕಲಬುರಗಿಯಲ್ಲಿ ಪ್ಲಾಸ್ಟಿಕ್ ತ್ಯಾಜ್ಯದಿಂದ ಟೈಲ್ಸ್ ಮಾಡ್ತಿದ್ದಾರಂತೆ.
ಹೌದು.
ನಿಜಕ್ಕೂ ಇದು ಕೇಳಲಿಕ್ಕೆ ತುಂಬಾ ಆಸಕ್ತಿಕರವಾಗಿದೆ. ಯಾಕಂದ್ರೆ ಪ್ಲಾಸ್ಟಿಕ್ ಸಮಸ್ಯೆ ದೊಡ್ಡದಾಗಿದೆ ಅಲ್ವಾ?
ಹೌದು ಹೌದು.
ಈ ಹೊತ್ತಲ್ಲಿ ಕಲಬುರಗಿ ಜಿಲ್ಲೆಯ ವಾಡಿ ಪುರಸಭೆ ಈ ವೇಸ್ಟ್ ಪ್ಲಾಸ್ಟಿಕ್ನಿಂದ ಏನೋ ಉಪಯುಕ್ತವಾದದ್ದನ್ನ ಮಾಡ್ತಿದೆ ಅನ್ನೋದು, ಇದು ಬರೀ ವೇಸ್ಟ್ ಮ್ಯಾನೇಜ್ಮೆಂಟ್ ಅಲ್ಲ, ಅದಕ್ಕೊಂದು ಹೊಸ ರೂಪ ಕೊಡ್ತಾ ಇದ್ದಾರೆ.
ಹಾ ಹೌದು, ನಿಜ.
ಇದು ನಡೀತಾ ಇರೋದು ಕಲಬುರಗಿ ಜಿಲ್ಲೆಯ ವಾಡಿ ಪುರಸಭೆ ವ್ಯಾಪ್ತಿಯಲ್ಲಿ.
ಹಾ
ಅವರು ಇದಕ್ಕಾಗಿ ರಿವೈನ್ ಅಂತ ಒಂದು ಎನ್ ಜಿ ಒ ಇದೆ ಗೊತ್ತಾ?
ಓ, ಎನ್ ಜಿ ಒ ಜೊತೆನಾ?
ಹೌದು, ಸರ್ಕಾರೇತರ ಸಂಸ್ಥೆ.
ಹೌದು.
ಅವ್ರ ಜೊತೆ ಒಂದು ಒಪ್ಪಂದ ಮಾಡ್ಕೊಂಡಿದ್ದಾರೆ. ಸೊ ಪುರಸಭೆ ಮತ್ತೆ ಎನ್ ಜಿ ಒ ಸೇರಿ ಮಾಡ್ತಿರೋ ಕೆಲಸ ಇದು. ಹ್ಮ್ ಹಾಗಾದ್ರೆ ಇದರ ಪ್ರಕ್ರಿಯೆ ಹೇಗೆ? ಅಂದ್ರೆ ಹೇಗೆ ಈ ಪ್ಲಾಸ್ಟಿಕ್ ಟೈಲ್ಸ್ ಆಗಿ ಬದಲಾಗತ್ತೆ?
ಮೊದ್ಲು ಪುರಸಭೆಯಲ್ಲಿ ದಿನಾ ಸಂಗ್ರಹ ಆಗೋ ಕಸ ಇದೆಯಲ್ಲ, ಅದನ್ನ ವಿಂಗಡಿಸ್ತಾರಂತೆ.
ಹೌದು,
ಅದ್ರಲ್ಲಿ ಪ್ಲಾಸ್ಟಿಕ್ ಬಾಟಲ್ಗಳು, ಬೇರೆ ಪ್ಲಾಸ್ಟಿಕ್ ವಸ್ತುಗಳು, ಇದನ್ನೆಲ್ಲ ಸಪರೇಟ್ ಮಾಡಿ ಆ ಎನ್ ಜಿ ಒಗೆ ಕೊಡ್ತಾರೆ.
ಸರಿ.
ಅವರದನ್ನ ಪ್ರಾಸೆಸ್ ಮಾಡಿ, ಅಂದ್ರೆ ಸಂಸ್ಕರಿಸಿ ಟೈಲ್ಸ್ ಆಗಿ ಪರಿವರ್ತಿಸ್ತಾರೆ. ಸೊ ಕಸ ಕಲೆಕ್ಷನ್, ಸಾರ್ಟಿಂಗ್, ಆಮೇಲೆ ಪ್ರಾಸೆಸಿಂಗ್, ಹೀಗೆ ಸ್ಟೆಪ್ ಬೈ ಸ್ಟೆಪ್ ಪ್ರಾಸೆಸ್.
ಹ್ಮ್
ಇನ್ನೊಂದು ಇಂಟ್ರೆಸ್ಟಿಂಗ್ ಪಾಯಿಂಟ್ ಏನಂದ್ರೆ, ಈ ಟೈಲ್ಸ್ ಇದೆಯಲ್ಲ, ಇದು ಸಿಮೆಂಟ್ ಟೈಲ್ಸ್ಗಿಂತ ಹೆಚ್ಚು ಬಾಳಿಕೆ ಬರುತ್ತೆ ಅಂತ ಹೇಳಿದ್ದಾರೆ.
ಓ ಹೌದಾ?
ಹಾಗೇನೆ ಇವು ತೂಕದಲ್ಲಿ ಕೂಡ ಹಗುರ ಇರುತ್ತಂತೆ. ಅದ್ರಿಂದ ಟ್ರಾನ್ಸ್ಪೋರ್ಟೇಷನ್ ಅಂದ್ರೆ ಸಾಗಾಟ ಕೂಡ ಸುಲಭ ಅಂತ.